ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಜಾತ್ರೆಯಲ್ಲಿ ತೆರವುಗೊಳಿಸಲಾಗಿದ್ದ ಅಂಗಡಿಗಳ ಮರು ನಿರ್ಮಾಣಕ್ಕೆ ಲೈನ್ ಔಟ್ ಮಾಡುತ್ತಿರುವ ನಗರಸಭೆ. ಸಾವಿರ ಪುಟದ ಗ್ರಂಥವನ್ನು ಒಂದೆರಡು ಸಾಲಿನಲ್ಲಿ ಹೇಳುವ ಶಕ್ತಿ ಚುಟುಕು ಸಾಹಿತ್ಯಕ್ಕಿದೆ: ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ. ಸೃಷ್ಠಿ ಕಲಾವಿದರಿಂದ ಅರ್ಥಪೂರ್ಣವಾಗಿ ನಡೆದ ತಾಳಮದ್ದಲೆ. ರೈತ ಉತ್ಪಾದಕ ಸಂಘಗಳಿಗೆ ಸ್ಕೊಡ್ವೆಸ್ನಿಂದ ನಡೆದ ಮಾಹಿತಿ ಕಾರ್ಯಾಗಾರ. ಮತ್ತು ಕುಳವೆ ರಸ್ತೆಯಲ್ಲಿ ತುಂಬಿ ತುಳುಕುತ್ತಿರುವ ತ್ಯಾಜ್ಯ, ಗ್ರಾಮಸ್ಥರಲ್ಲಿ ರೋಗ ಹರಡುವ ಭೀತಿ. ಸಿರ್ಸಿಯ ಶ್ರೀ ಮಾರಿಕಾಂಬ ಜಾತ್ರೆ ನಿಮಿತ್ತ ಬಿಡಿಕೆ ಬೈಲ್, ಕೋಣನ ಬಿಡಿಕೆ ಹಾಗೂ ಟೆಂಪೋ ಸ್ಟ್ಯಾಂಡ್ ಸುತ್ತಮುತ್ತ ತೆರವು ಮಾಡಲಾಗಿದ್ದ ಅಂಗಡಿಗಳನ್ನು ಪುನರಾರಂಭಿಸುವ ಕಾರ್ಯಕ್ಕೆ ನಗರಸಭೆಯಿಂದ ತಡವಾಗಿ ಚಾಲನೆ ದೊರೆತಿದೆ. ಜಾತ್ರೆ ಮುಗಿದು ಎರಡು ತಿಂಗಳಾದರೂ ತೆರವುಗೊಳಿಸಲಾಗಿದ್ದ ಅಂಗಡಿಗಳ ಮಾಲಕರಿಗೆ ಅಂಗಡಿಗಳನ್ನು ಪುನರಾರಂಭಿಸಲು ನಗರಸಭೆಯಿಂದ ಪರವಾನಗಿ ನೀಡಿಲ್ಲವಾಗಿತ್ತು. ಇದು ಅಂಗಡಿಕಾರರ ಆಕ್ರೋಶಕ್ಕೂ ಕಾರಣವಾಗಿತ್ತು. ಇದೀಗ ತಡವಾಗಿಯಾದರೂ ನಗರಸಭೆಯಿಂದ ಲೈನ್ ಔಟ್ ಮಾಡುವುದರ ಮೂಲಕ ಚಾಲನೆ ನೀಡಲಾಗಿದೆ.
ಇಲ್ಲಿಯ ರಂಗಮಂದಿರದಲ್ಲಿ ನಡೆದ ಕರ್ನಾಟಕದ ಚುಟುಕು ಸಾಹಿತ್ಯ ಪರಿಷತ್ತಿನ ರಾಜ್ಯ ಮಟ್ಟದ ಹನ್ನೆರಡನೇ ಚುಟುಕು ಸಾಹಿತ್ಯ ಸಮ್ಮೇಳನದಲ್ಲಿ ಸಿರಸಿಯ ರುದ್ರದೇವರ ಮಠದ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಗಳಿಗೆ ಹಾಗೂ ಸಮ್ಮೇಳನದ ಸರ್ವಾಧ್ಯಕ್ಷತೆ ವಹಿಸಿದ್ದ ಬಸವ ಕಲ್ಯಾಣದ ಗವಿಮಠದ ಸಂಸ್ಥಾನದ ಶ್ರೀ ಡಾಕ್ಟರ್ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಚುಟುಕು ಚೇತನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಗಳು, ಸಾವಿರಾರು ಪುಟದ ಗ್ರಂಥವನ್ನು ಒಂದೆರಡು ಸಾಲಿನಲ್ಲಿ ಚುಟುಕಾಗಿ ಹಾಗೂ ಸಾಹಿತ್ಯಾತ್ಮಕವಾಗಿ ಹೇಳುವ ಶಕ್ತಿ ಚುಟುಕಿನಲ್ಲಿದೆ ಎಂದರು. ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದ ಹಿರಿಯ ಸಾಹಿತಿ ಶ್ಯಾಮರಾಮ್ ಪೈ ಅವರು, ಚುಟುಕು ಸಾಹಿತ್ಯಕ್ಕೆ ರಾಜ್ಯ ಮಟ್ಟದ ಸಮ್ಮೇಳನದಲ್ಲಿ ವಿಶೇಷ ಸ್ಥಾನಮಾನ ಕಲ್ಪಿಸಬೇಕೆಂದು ಹೇಳಿದರು.
ಅದು ವಿಚಾರ ಮಾಡಿ ಹೇಗೆ ಒಂದು ದೊಡ್ಡ ಮಹತ್ ಬೃಹತ್ ಗ್ರಂಥವನ್ನು ಅದು ಕೊಡುವಂಥ ಅರ್ಥವನ್ನು ಕೇವಲ ಒಂದು ನಿಮಿಷದಲ್ಲಿ ಓದಿ ಮುಗಿಸ್ಲಿ ಮುಗಿಸಲಿರುವಂತಹ ಈ ಚುಟುಕಿಗೆ ಒಂದು ಶಕ್ತಿ ಬೇಕಂದರೆ ಅಧ್ಯಯನ ಭಾಳ ಬೇಕಾಗುತ್ತೆ. ನಾನೂರು ಪುಟದ ಗ್ರಂಥವನ್ನು ಭಾಳ ವಿಸ್ತಾರ ಮಾಡಿ ವಿಸ್ತಾರ ಮಾಡಿ ವಿಸ್ತಾರ ಮಾಡಿ ಉದಾಹರಣೆ, ಕತೆ, ಉಪಕಥೆಗಳನ್ನು ಕೊಟ್ಟು ಬರಿತಾ ಹೋಗ್ಬೋದು. ಆದರೆ ಅದೆಲ್ಲದರ ಸಾರವನ್ನು ತಂದು ತನ್ನ ನಾಲ್ಕು ಸಾಲುಗಳಲ್ಲಿ ನಾಲ್ಕು ಪದಗಳಲ್ಲಿ ಹಿಡಿದಿಡುವಂಥದ್ದು ಶಕ್ತಿ ಬೇಕಲ್ಲ, ಅದಕ್ಕೆ ಭಾಳ ಅಧ್ಯಯನ ಬೇಕಾಗುತ್ತೆ, ಭಾಳ ಶಬ್ದಗಳ ಸಂಗ್ರಹ ಬೇಕಾಗುತ್ತೆ. ನಾವೆಲ್ಲ ಈ ಪತ್ರಕರ್ತ ಜರ್ನಲಿಸ್ಟಲ್ಲಿ ಒಂದು ಶಾರ್ಟ್ಕಟ್ ಅಂತ ಬರೀತಾರೆ ಅವರು. ಅವರು ಏನಂತಾರೆ ಶಾರ್ಟ್ ಹ್ಯಾಂಡ್ ಅಂದರೆ ಭಾಳ ಭಾಷಣ ಮಾಡ್ತಾ ಹೋಗ್ತಿರ್ತಾರೆ, ಅದನ್ನ ಅವ್ರು ಶಾರ್ಟ್ ಹ್ಯಾಂಡ್ ಬರ್ಕೊತ ಹೋಗ್ತಿರ್ತಾರೆ. ಇದು ಹೆಂಗೆ ಅಂದರೆ ಒಂದು ಶಾರ್ಟ್ ಹ್ಯಾಂಡ್ ಸಾಹಿತ್ಯ ಇದು.
ಏನೆಲ್ಲ ಜೀವನ ಮೌಲ್ಯಗಳನ್ನು ಅರ್ಥಪೂರ್ಣವಾಗಿ ಪ್ರತಿಪಾದಿಸಲು ಚುಟುಕು ಸಾಹಿತ್ಯವನ್ನು ಉಳಿಸಿ ಬೆಳೆಸುವಲ್ಲಿ ಬೆಳೆಸುವ ನಿಟ್ಟಿನಲ್ಲಿ ಚುಟುಕು ಸಾಹಿತ್ಯ ರಾಜ್ಯದಾದ್ಯಂತ ರಾಜ್ಯದಾದ್ಯಂತ ಸಮ್ಮೇಳನಗಳನ್ನು ಹಮ್ಮಿಕೊಂಡು ನಡೆಸುವ ಸೇವೆ ಅನನ್ಯ. ಇದು ಕರ್ನಾಟಕ ಚುಟುಕು ಸಾಹಿತ್ಯ ಸಮ್ಮೇಳನ ಮಾಡ್ತಾ ಇದೆ. ಅವರಿಗೆ ಆ್ಯಕ್ಚುಲಿ ನಾವು ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬೇಕು. ಕನ್ನಡದ ಸಾಹಿತ್ಯ ಕ್ಷೇತ್ರದಲ್ಲಿ ತನ್ನದೇ ಆದ ಸ್ಥಾನ ಪಡೆದಿರುವ ಚುಟುಕು ಸಾಹಿತ್ಯ ಚುಟುಕು ಸಾಹಿತ್ಯದ ಬೆಳವಣಿಗೆಗೆ ಪೂರಕವಾಗಿದೆ. ಪತ್ರಿಕೆಗಳ ಪ್ರೋತ್ಸಾಹದಿಂದ ಚುಟುಕು ಸಾಹಿತ್ಯ ಸಾಹಿತ್ಯದ ಸಾಹಿತಿಗಳು ಪ್ರವರ್ಧಮಾನಕ್ಕೆ ಬರುತ್ತಿದ್ದಾರೆ. ಆ ಆಕಾರದಲ್ಲಿ ಕಿರಿಯದಾದರೂ ಚುಟುಕು ಸಾಹಿತ್ಯ ಸಾಹಿತ್ಯದ ಬಗ್ಗೆ ಸುಲಭ ಸಾಧ್ಯದಲ್ಲಿ ಯಾವುದೇ ವಿಚಾರಗಳನ್ನು ಶ್ರೀಸಾಮಾನ್ಯರಿಗೆ ಅರ್ಥವಾಗುವ ರೀತಿಯಲ್ಲಿ ಕಡಿಮೆ ಸಾಲುಗಳಲ್ಲಿ ಅರ್ಥಪೂರ್ಣವಾಗಿ ತಿಳಿಸಲು ಯಶಸ್ವಿಯಾಗಿದೆ. ಕಾವ್ಯ ಚಿಕ್ಕದಾದರೂ ಅದರ ಪ್ರತಾಪ ದೊಡ್ಡದು. ಹಾಗೆಂದು ಇದನ್ನು ಮಿತಿಯೊಳಗೆ ಒಳಪಡಿಸುವುದು ಕಷ್ಟ. ಶೂನ್ಯ ತುಂಬುವುದರ ಜೊತೆಗೆ ಅರ್ಥವಂತಿಕೆಯನ್ನು ನೀಡುವ ಚುಟುಕು ಸಾಹಿತ್ಯ ಬದುಕಿನ ಲಾಲಿತ್ಯವೂ ಹೌದು.
ಸಿರ್ಸಿಯ ಶ್ರೀ ಕೊಪ್ಪರಿಗೆ ಕೆಂಡಮಹಾಸತಿ ದೇವಸ್ಥಾನದಲ್ಲಿ ಷಷ್ಠಿ ಕಲಾಪದ ಮಹಿಳೆಯರಿಂದ ಸಮಯ ಮಿತಿಯ ತಾಳಮದ್ದಲೆ ಪ್ರಸಂಗ ಪ್ರದರ್ಶನಗೊಂಡಿತು. ಶ್ರೀನಿವಾಸ್ ಭಾಗತ್ ವಿರಚಿತ ಶ್ರೀದೇವಿ ಮಹಾತ್ಮೆ ಎಂಬ ಪ್ರಸಂಗವನ್ನು ಪ್ರಸ್ತುತಪಡಿಸಲಾಯಿತು. ಹಿಮ್ಮೇಳದಲ್ಲಿ ಭಾಗವತರಾಗಿ ಗಜಾನನ್ ಭಟ್ ತೊಳಗೇರಿ, ಮದ್ದಲೆಕಾರರಾಗಿ ಮಂಜುನಾಥ್ ಹೆಗಡೆ ಕಂಚಿಮನೆ, ಚಂಡೆ ಸಹಕಾರ ರಘುಪತಿ ಹೆಗಡೆ ಹೊಳೆಹದ್ದ, ಸಹಕರಿಸಿದರು. ಅರ್ಥಗಾರಿಕೆಯಲ್ಲಿ ಶ್ರೀದೇವಿಯಾಗಿ ಡಾಕ್ಟರ್ ವಿಜಯ ನಳಿನಿಯವರು, ಮಹಿಷಾಸುರನಾಗಿ ನಯನ ಹೆಗಡೆ ಉಮ್ಮಚ್ಚಿಗಿ, ಮಾಲಿನಿಯಾಗಿ ರೇಖಾ ಹೆಗಡೆ, ಇಂದ್ರನಾಗಿ ಶೈಲಜಾ ಗೊರ್ನಮನೆ, ಬ್ರಹ್ಮನಾಗಿ ಭವಾನಿ ಭಟ್, ವಿಷ್ಣುವಾಗಿ ಹೇಮಲತಾ ಭಟ್ ಪಾತ್ರ ನಿರ್ವಹಿಸಿದರು.
ನಾನೇ ಪಡೆದ ಮಗ ಆ ಮಹಿಷ, ಆತನಲ್ಲಿಯೇ ಕರೆದು ಹೇಳುತ್ತೇನಂತೆ, ಆತನನ್ನೇ ಕರೆಯುತ್ತೇನಂತೆ. ಮಗನೇ ಮಹಿಷ, ಬಾ ಬಾ ಬಾ. ಕಂದ ಮಹಿಷ, ಬಾ ಬಾ ಬಾ. ಮಹಿಷ, ಬಾ ಬಾ ಬಾ.
ಯಾರ ಕೂಗು ಎಂದು ಯೋಚಿಸಿದಾಗ ನನ್ನಮ್ಮ ಮಾಲಿನಿಯ ಕೂಗು ಯಾಕೋ ರೋದನದಿಂದ ಕರೆಯುತ್ತಾ ಇದ್ದಾಳೆ. ಅಮ್ಮ, ಆ! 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 ಇದೋ ಬಂದೆ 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 ಅಮ್ಮ, ಇದೋ
ಹೀಗೆ ಬಾ ಕಂದ, ಹೀಗೆ ಬಾ. ಈಗ ಆಲಂಕಿಸಿಕೊಂಡಿದ್ದೇನೆ ಕಂದ.
ಅಮ್ಮ, ಇದೋ ನಿನ್ನ ಮಗ ಮಹಿಷ
ಮಹಿಷ.
ಅಮ್ಮ, ಮಗನೇ, ಇದೋ ಮಹಿಷ ನಿನ್ನ ಕಾಲಿಗೆ ಮಣಿದಿದ್ದಾನೆ ಅಮ್ಮ. ಶುಭ.
ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸ್ಕೊಡವೆಸ್ ಸಂಸ್ಥೆ ಸಿರ್ಸಿ ಹಾಗೂ ರೂಟ್ಸ್ ಗೂಡ್ಸ್ ಹಾಗೂ ಸೆಲ್ಕೋ ಫೌಂಡೇಶನ್ ಸಹಯೋಗದಲ್ಲಿ ರೈತ ಉತ್ಪಾದಕ ಕಂಪನಿಗಳಿಗೆ ಮಾರುಕಟ್ಟೆ ಸಂಪರ್ಕ ಹಾಗೂ ಲೆಕ್ಕಪುಸ್ತಕಗಳ ನಿರ್ವಹಣೆ ಕುರಿತು ಒಂದು ದಿನದ ಮಾಹಿತಿ ಕಾರ್ಯಾಗಾರವನ್ನು ಮಧುವನ ಹೋಟೆಲ್ನ ಆರಾಧನಾ ಹಾಲ್ನಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿದ ಕೃಷಿ ಇಲಾಖೆಯ ಉಪನಿರ್ದೇಶಕರಾದ ಟಿಎಚ್ ನಟರಾಜ್ ಇವರು ಕಂಪನಿಗಳಿಗೆ ಸರ್ಕಾರ ನೀಡುವ ಸೌಲಭ್ಯ ಮತ್ತು ಅನುದಾನಗಳನ್ನು ಸರಿಯಾಗಿ ಬಳಸಿಕೊಂಡು ಕಂಪನಿಗಳನ್ನು ಆರ್ಥಿಕವಾಗಿ ಬಲವರ್ಧನೆಗೊಳಿಸಿ ಎಂದರು. ಸ್ಕೊಡವೆಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಮಾತನಾಡಿ, ರೈತರಿಗೆ ಮಧ್ಯವರ್ತಿಗಳ ಹಾವಳಿ ತಪ್ಪಿಸಲು ರೈತ ಉತ್ಪಾದಕ ಕಂಪನಿಗಳು ಪ್ರಮುಖ ಪಾತ್ರ ವಹಿಸುತ್ತಿವೆ. ಕಂಪನಿಗಳು ಕಾಲಕಾಲಕ್ಕೆ ಅನುಗುಣವಾಗಿ ರೈತರಿಗೆ ಬೇಕಾಗುವ ಕೃಷಿ ಮೂಲ ಸೌಕರ್ಯಗಳನ್ನು ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದ ವಸ್ತುಗಳನ್ನು ಪೂರೈಸಬೇಕು ಮತ್ತು ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಲಾಭ ಗಳಿಸುವ ಕೃಷಿಯನ್ನು ಹೆಚ್ಚು ಹೆಚ್ಚು ಜನರು ಅನುಸರಿಸಬೇಕು. ಕಂಪನಿಗಳು ಕೇವಲ ಲಾಭ ಪಡೆಯುವ ಉದ್ದೇಶಕ್ಕಷ್ಟೇ ಸೀಮಿತವಾಗದೆ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕು ಎಂದರು.
ಸ್ಮಶಾನ ಎಂದರೆ ದೇವಸ್ಥಾನಕ್ಕೆ ಸಮಾನ. ಇಲ್ಲಿ ತ್ಯಾಜ್ಯಗಳನ್ನು ಎಸೆದು ಮಲಿನಗೊಳಿಸಬಾರದು. ಆದರೆ ಇಂತಹ ಒಂದು ಕೆಟ್ಟ ಸನ್ನಿವೇಶವನ್ನು ನಾವು ಸಿರಸಿ ತಾಲೂಕಿನ ಕುಳುವೆ ರಸ್ತೆಯಲ್ಲಿರುವ ಸ್ಮಶಾನದಲ್ಲಿ ನೋಡಬಹುದು. ಈ ಸ್ಮಶಾನಕ್ಕೆ ನಿರ್ವಹಣೆಯ ಕೊರತೆಯಿಂದಾಗಿ ಅನಾಗರಿಕ ಜನರು ಮನೆಯಲ್ಲಿ ಬಳಸಿ ಬಿಸಾಕುವ ತ್ಯಾಜ್ಯವನ್ನು ಈ ಸ್ಮಶಾನದಲ್ಲಿ ತಂದು ಎಸೆಯುತ್ತಿದ್ದಾರೆ. ಕುಳುವೆ ಪಂಚಾಯಿತಿಯವರು ಈ ಬಗ್ಗೆ ಕ್ರಮ ಕೈಗೊಳ್ಳದಿರುವ ಬಗ್ಗೆ ಸಾರ್ವಜನಿಕರು ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.